ದೇವಸ್ಥಾನ ಭಜನಾ ಮಂದಿರಗಳನ್ನ ಅಜೀರ್ಣಾವಸ್ಥೆಯಲ್ಲಿಡಲು ಬಿಡದಿರಿ. ಊರಿನ ಕಷ್ಟದ ಜೊತೆಗೆ ಜೀವನವೂ ಕಷ್ಟಕರವಾಗಿರುವುದು. ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಕಲಿತವರೆಲ್ಲರೂ ಜೊತೆಯಾಗಿರಿ. ಹಿರಿಯರಿಗೆ ಗೌರವಿಸುವ ಕಾರ್ಯದೊಂದಿಗೆ ಧರ್ಮ ರಕ್ಷಣೆಯೇ ಅಂತಿಮವೆಂದು ನೂತನ ಮಂದಿರದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಕೈಜೋಡಿಸಿರಿ. ವೈದ್ಯನಾಥನ ಮಣ್ಣಿನಲ್ಲಿ ಜುಮಾದಿ ದೈವದ ಅನುಗ್ರಹದಡಿ ಬಿಡುಗಡೆಯಾದ ವಿಜ್ಞಾಪನಾ ಪತ್ರ ನಂದಾದೀಪದಂತೆ ಬೆಳಗಿ ಕಾರ್ಯಗಳು ಯಶಸ್ವಿಯಾಗಲಿ ಎಂದು ಧಾರ್ಮಿಕ ಚಿಂತಕ ಬಾಲಾಂಜನೇಯ ವ್ಯಾಯಾಮ ಶಾಲೆ ಕುಂಜತ್ತೂರು ಇಲ್ಲಿನ ಅಧ್ಯಕ್ಷ ಕೃಷ್ಣ ಶಿವಕೃಪಾ ಕುಂಜತ್ತೂರು ಅಭಿಪ್ರಾಯಪಟ್ಟಿದ್ದಾರೆ. ಉಳ್ಳಾಲ ಮಾಸ್ತಿಕಟ್ಟೆಯ ಸುಂದರಿ ಭಾಗ ಹನುಮಾನ್ ನಗರದ ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ ಮತ್ತು ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಇದರ ನೂತನ ಮಂದಿರ ನಿರ್ಮಾಣದ ವಿಜ್ಞಾಪನಾ ಪತ್ರದ ಬಿಡುಗಡೆಯನ್ನ ಉಳ್ಳಾಲಬೈಲ್ ವೈದ್ಯನಾಥ ಕ್ಷೇತ್ರದಲ್ಲಿ ನೆರವೇರಿಸಿ ಮಾತನಾಡಿದರು.
ಚಿರಂಜೀವಿಯಾದ ಈ ಭೂಮಿದ ಮಿತ್ತು ರಾಮನಾಮ ಓಲು ಆಪುಡ ಅವಳು ಆರುಳ್ಳೇರು, ಓಲು ಹನುಮನಾಮ ಆಪುಡ ಅವಳು ರಾಮ ಉಳ್ಳೇರು ಬರ್ಪುಡ ಇತಿಹಾಸ ಉಪ್ಪುಡು. ರಾಮಾಯಣದ ಐದನೇ ಖಂಡಡು ಉಪ್ಪುನ ಹನುಮಂತನ ಚರಿತ್ರೆ ಬಾಲಕಾಂಡ ಅವ ಅನನ್ಯವಾಯಿನವು. ಹನುಮಂತನ ಭಕ್ತಿಯೊಂದಿಗೆ ದಾಸ್ಯ ಭಕ್ತಿ, ಪ್ರಹ್ಲಾದನ ಭಕ್ತಿಯೊಂದಿಗೆ ನಾಮಭಕ್ತಿ. ಪ್ರಹ್ಲಾದ ನಾಮದ ಮುಖಾಂತರ ಭಗವಂತನ ಒಲಿಸವುಂಡೆಂದಲ ಆಂಜನೇಯ ತಾನು ಸೇವಕಿಯಾದ ದಾಸೆ ಆದ ದಾಸ್ಯತನದು ಪರಮಾತ್ಮನ ಪೂರ್ಣ ಅನುಗ್ರಹ ಪಾತ್ರದಾತನಂಚಿನ ಇತಿಹಾಸ ನಮ್ಮಡ ಉಂಡತಿ. ಅಂಚಾದು ಹನುಮಂತನ ಏರು ಆರಾಧನೆ ಮಲ್ಪೇರ, ಹನುಮನ ಏರು ಸೇವೆ ಮಲ್ಪೇರ, ಅಖಿಲಿಗ ಚಿರಂಜೀವಿತನತ ಆರೋಗ್ಯ ಬುಕ್ಕ ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತಂ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮ ಸ್ಮರಣಾತ್ ಭವೇತ್. ಬುದ್ಧಿರ್ಬಲ, ಬುದ್ಧಿ ಬಲ, ಯಶೋಧೈರ್ಯ, ಬುದ್ಧಿರ್ಬಲಂ ಯಶೋಧೈರ್ಯಂ ಬೊಕ ವಾಕ್ಪಟುತ್ವಂಚ ಪೂರಾ ಶಕ್ತಿಲ ಹನುಮಂತೆ ಕೊರ್ಪೇರಂದು ಇತಿಹಾಸ ಉಂಟು. ಚಿರಂಜೀವಿ ಆದ ಈ ಭೂಮಿದ ಮಿತ್ತು ರಾಮನಾಮ ಓಲು ಆಪುಡ ಅವಳು ಆರುಳ್ಳೇರು, ಓಲು ಹನುಮನಾಮ ಆಪುಡ ಅವಳು ರಾಮ ಉಳ್ಳೇರು ಬರ್ಪುಡ ಇತಿಹಾಸ ಉಪ್ಪುಡು.